Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ಗಳು, ಅದರಲ್ಲೂ ಕೂಡ ಸೆಮಿ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ಗಳು, ಹಾಗೆ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿಗೆ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇರುವಂತಹ ಕಲೆಕ್ಷನ್ಸ್, ಅದರಲ್ಲೂ ಕೂಡ ಬೈ ಒನ್ ಸ್ಯಾರಿಗೆ ಗೆಟ್ ಟು ಸ್ಯಾರಿ ಆಫರ್ ಇರುವಂತಹ ಕಲೆಕ್ಷನ್ಸ್. ಸೊ ನೀವು ಯಾವಾಗ್ಲೇ ಹೋದ್ರೂ ಕೂಡ 365 ಡೇಸ್ ಅಲ್ಲೂ ಕೂಡ ಈ ಒಂದು ಶಾಪ್ ಅಲ್ಲಿ ನಿಮ್ಗೆ ಆಫರ್ಗಳು ಸಿಗುತ್ತೆ. ಆದ್ರೆ ನಿಮ್ಗೆ ವರಮಹಾಲಕ್ಷ್ಮಿಗೆ ಒಂದು ಒಳ್ಳೆ ಕಲೆಕ್ಷನ್ಸ್ ಗಳು ಬೇಕು, ಅದ್ರಲ್ಲೂ ಕೂಡ ಒಂದು ಸೀರೆ ತಗೊಂಡ್ರೆ ಎರಡು ಸೀರೆ ಉಚಿತವಾಗಿ ಸಿಗುವಂತದ್ದು. ಅದ್ರಲ್ಲೂ ಕೂಡ ಇದ್ರಲ್ಲಿ ನಿಮ್ಗೆ ಒಂದು ಸೀರೆ ತಗೊಂತೀರಲ್ಲ, ಅದ್ರಲ್ಲಿ ನಿಮ್ಗೆ ಮಿನಿಮಮ್ ಅಂದ್ರೂ ಕೂಡ 15 ಸೀರೆ ಕಲರ್ಸ್ ಗಳು ಸಿಗುತ್ತೆ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ SN silk ಅಲ್ಲಿ ನೋಡಬಹುದು. ಇದು ಲೊಕೇಟ್ ಆಗಿರುವಂತದ್ದು malleshwaram 9th cross ಅಲ್ಲಿ, Margosa road, 8th cross bus stop ಏನಿದೆ ಅದರ ಪಕ್ಕದಲ್ಲೇ ಬರುವಂತದ್ದು ಫ್ರೆಂಡ್ಸ್. ಇದು ತುಂಬಾನೇ ಈಸಿ ಲೊಕೇಶನ್, ನಿಮ್ಗೆ ಎಲ್ಲೂ ಕೂಡ ಮಿಸ್ಗೈಡ್ ಆಗುವಂತದ್ದಿಲ್ಲ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಡ್ರೆಸ್ ಕೂಡ ನೀವು ಕೇಳಬಹುದು. ಇನ್ನು ನೀವು ಎದುರುಗಡೆ ನೋಡ್ತಾ ಇದ್ರಲ್ಲ, C Krishnaiah Chetty jewellery shop ಇದೆ, ತುಂಬಾ ದೊಡ್ಡ ಮಟ್ಟಿಗೆ ಇರುವಂತ ಶಾಪ್ ಅದು. 8th cross bus stop ಅಲ್ಲೇ ಇರುವಂತದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಜೂಟ್ ಪ್ರಾಗ್ಯ ಅಂತ ಇದೆ. ಈ ಬಿಲ್ಡಿಂಗ್ ಅಲ್ಲಿ ನಿಮ್ಗೆ ಬೇಸ್ಮೆಂಟ್ ಅಲ್ಲೇ ಇರುವಂತದ್ದು ಫ್ರೆಂಡ್ಸ್, ನೀವು ನೋಡಬಹುದು. SN silk Malleshwaram ಇದು. ಯಾವಾಗ ನೋಡಿದ್ರು ಕೂಡ ನಿಮಗೆ ಆಫರ್ಗಳಲ್ಲಿ ಯಾವಾಗ್ಲೂ ಇರುತ್ತೆ. ಬಟ್ ಇವಾಗ ನಾನು ನಿಮ್ಗೆ ವರಮಹಾಲಕ್ಷ್ಮಿಗೆ ಅಂತ ಒಂದು ಬೆಸ್ಟ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ಬೇಕು ಅನ್ಬಿಟ್ಟು ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಬೇಸ್ಮೆಂಟ್ ಅಲ್ಲಿ ಇದೆ ಮತ್ತೆ ತುಂಬಾ ಈಸಿ ಲೊಕೇಶನ್, ಮೇನ್ ರೋಡ್ ಅಲ್ಲೇ ಇರೋದ್ರಿಂದ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಕಲೆಕ್ಷನ್ಸ್ ಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಒಳ್ಳೆ ಆಫರ್, ಒಳ್ಳೆ ಕಲೆಕ್ಷನ್ಸ್ಗಳು ಎಲ್ಲಾನು ಕೂಡ ವಿತ್ ಪ್ರೈಸ್ ಸಮೇತ ನಾನು ನಿಮ್ಗೆ ಹೇಳಿದೀನಿ. ಪೂರ್ತಿ ಡೀಟೇಲ್ಸ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲೇ ಇರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಹಾಗೆ ನೀವು ನಂಬರ್ ಕೂಡ, ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಅದನ್ನು ಕೂಡ ನೀವು ನೋಡ್ಕೊಂಡು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ಹಾಂ, ನಮಸ್ಕಾರ ಮೇಡಮ್ ಅವರೇ.
ಹೇಳಿ ಸರ್, ನಿಮ್ಮ ಒಂದು ಶಾಪ್ ನೇಮು.
ನಮ್ಮದು ಒಂದು SN silk.
Okay, ಎಲ್ಲಿ ಬರುತ್ತೆ ಸರ್ ಇದು?
ಇದು Margosa road, Malleshwaram, 9th cross, opposite Krishna Estate jewellers ಬರುತ್ತೆ.
Okay, ನಿಮ್ಮ ಹತ್ರ ಹೋಲ್ಸೇಲ್ ಆರ್ ರಿಟೇಲ್ ಸರ್?
ಎರಡು ಸಿಗುತ್ತೆ.
ಎರಡು ಸಿಗುತ್ತೆ. ಇನ್ನು ಶಾಪ್ ಟೈಮಿಂಗ್ಸ್ ಆದ್ರೆ?
ಎರಡು ಸಿಗುತ್ತೆ. 11 up to 8.
ಹೌದಾ? ಕೊರಿಯರ್ ಫೆಸಿಲಿಟಿ ಯಾವ ರೀತಿ ಇರುತ್ತೆ ಸರ್?
ಅದೆಲ್ಲ ಯಾವ್ದು ಇರೋದಿಲ್ಲ ಮೇಡಮ್.
ಅಂದ್ರೆ ಡೈರೆಕ್ಟ್ ವಿಸಿಟ್ ಮಾಡ್ಲೇಬೇಕು, ಡೈರೆಕ್ಟ್ ವಿಸಿಟ್ ಮಾಡಬೇಕು, ಅವ್ರಿಗೆ ಯಾವ್ದು ಬೇಕು ಅದನ್ನ ನೋಡ್ಕೊಂಡು ತಗೊಳ್ಬಹುದು.
ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು. ಹೌದೌದು.
ಓಕೆ, ಇವಾಗ ನಿಮ್ಮ ಹತ್ರ ಆಫರ್ಸ್ ಅಂದ್ರೆ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಮುಂದೆ ಬರ್ತಾ ಇರೋದೆಲ್ಲ ಫೆಸ್ಟಿವಲ್ ಕಲೆಕ್ಷನ್ಸ್ ಆಗಿರೋದ್ರಿಂದ ಯಾವ ರೀತಿ ಬರುತ್ತೆ, ಯಾವ ತರ ಆಫರ್ಗಳಿರುತ್ತೆ, ಅದ್ರ ಬಗ್ಗೆ ಕೂಡ ಹೇಳ್ಬಿಡಿ.
ನೀವು ಯಾವ ಸೀರೆ ತಗೊಂತೀರೋ ಅದೇ ಥರ ಇನ್ನೆರಡು ಫ್ರೀ ಬರುತ್ತೆ. ಅದೇ ರೇಂಜಲ್ಲಿ ಫ್ರೀ ಬರುತ್ತೆ. ಯಾವ ರೇಂಜಲ್ಲಿ Total 3 ಸಾರಿ ಬರುತ್ತೆ.
ವಾವ್, ಅಂದ್ರೆ buy 1 get 2 free.
ಒಂದು ಸೀರೆ ತಗೊಂಡ್ರೆ ಎರಡು ಸೀರೆ ಫ್ರೀ ಬರುತ್ತೆ.
Okay, example ಈಗ ಒಂದ್ ಸೀರೆ ಅಂದ್ರೆ ಎಷ್ಟಿರ್ಬೋದು ಸರ್? ಅದಕ್ಕೆ ಈ ಆಫರ್ ಕೊಡ್ತಾ ಇದ್ರಲ್ಲ.
ಸ್ಟಾರ್ಟಿಂಗ್ 1500 ಇಂದ ಬರುತ್ತೆ.
ಹಾ,
ನಿಮ್ಗೆ ಅಪ್ ಟು 3000, 4000 ತನಕ.
1500 ರೂಪಾಯಿ ಕೊಟ್ರೆ 3 ಸ್ಯಾರಿ.
ಹಾಂ
ಸೂಪರ್ ಸರ್, ಒಳ್ಳೆ ಆಫರ್ ನ ಕೊಡ್ತಾ ಇದ್ರ ಖಂಡಿತವಾಗ್ಲೂ.
ಹಾಂ
ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಇವಾಗ ನಾವು ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಈ ಒಂದು ಕಲೆಕ್ಷನ್ ಬಗ್ಗೆ ಹೇಳಿ ಸರ್.
ನೋಡಿ, ಇದು ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ 1500.
ಇದೇ ತರ ನಿಮ್ಗೆ ಇನ್ನು ಎರಡು ಫ್ರೀ ಬರುತ್ತೆ.
ಕಲರ್ ಆಪ್ಷನ್ಸ್ ಅಂದ್ರೆ ಇವಾಗ ಇದೇ ಡಿಸೈನ್ಸ್ ಅಲ್ಲಿ ಮೂರು ತಗೊಳ್ಬೇಕಾ ಸರ್?
ಬೇರೆ ಬೇರೆ ಡಿಸೈನ್, ಆ ರೇಂಜ್ ಅಲ್ಲಿ ಯಾವ್ದಾದ್ರು ಮೂರು ತಗೋಬಹುದು.
ಇದೇ ಇದ್ರಲ್ಲಿ ಬೇರೆ ಡಿಸೈನ್ ಅಲ್ಲಿ ಯಾವ್ದಾದ್ರು ತಗೊಳ್ಬಹುದು.
ಮೂರು ಯಾವ್ದಾದ್ರು ಆಫರ್. ಆಫರ್ ತಗೋಬಹುದು, ಅದೇ.
ಸೂಪರ್ಬ್, ನೋಡಿ ಎಷ್ಟು ಅದ್ಭುತವಾಗಿದೆ ಸರ್. ಇದೆಲ್ಲ ಏನಂತ ಹೇಳ್ತಾರೆ? ಇದು ಯಾವ ಫ್ಯಾಬ್ರಿಕ್?
ಇದು ರಾ ಸಿಲ್ಕ್ ಅಲ್ಲಿ ಡಿಸೈನರ್ ಸಾರಿ ಬರುತ್ತೆ.
ಓಕೆ ಹಾ.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ.
ವಾವ್, ನೈಸ್. ಸೊ ಇವಾಗೆಲ್ಲ ಬರ್ತಾ ಇರುವಂತ ಫೆಸ್ಟಿವಲ್ ಸೀಸನ್ ಗೆ ಫ್ರೆಂಡ್ಸ್ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಇದ್ರ ಕಲರ್ಸ್, ಡಿಸೈನ್ಸ್ ಎಲ್ಲ ಬರುತ್ತೆ ನಿಮ್ಗೆ.
ಓಕೆ.
ನೋಡಿ.
ನೈಸ್ ಒನ್ ನೋಡಿ.
ನೋಡಿ.
ತುಂಬಾನೇ ಚೆನ್ನಾಗಿದೆ. ಇದು ಕೂಡ ರಾ ಸಿಲ್ಕ್ ಅಲ್ವಾ ಸರ್?
ಹೌದು, ಅದರಲ್ಲೇ ಕಲರ್ಸ್ ಬರ್ತದೆ.
ವಾವ್, ನೋಡಿ, ಇದ್ರಲ್ಲಿ ನೀವು ಯಾವುದೇ ತಗೊಂಡ್ರು ಕೂಡ 1500 ರೂಪಾಯಿ ಇರುವಂತ ರೇಂಜ್ ಸರ್ ಇದೆಲ್ಲಾನು ಕೂಡ. ಇದೆಲ್ಲಾನು ಕೂಡ 1500ಏನಾ?
ಹೌದು.
ನೋಡಿ, 1500 ರೂಪಾಯಿ ಇರುವಂತ ಈ ರೇಂಜ್ ಅಲ್ಲಿ ನಿಮ್ಗೆ ಒಂದು ತಗೊಂಡ್ರೆ ಇನ್ನು ಎರಡು ಫ್ರೀ ಕೊಡ್ತಾರೆ.
ನೋಡಿ.
ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಕೋಬೇಡಿ ಇಂತ ಒಳ್ಳೆ ಆಫರ್ನ.
ಅದೇ ರೇಂಜ್ ಅಲ್ಲಿ ಇನ್ನು ಇದು ಅದೇ ರೇಂಜ್ ಅಲ್ಲಿ 1500 ಅಲ್ಲಿ ತ್ರೀ ಸಾರಿ ಬರುತ್ತೆ.
ಸೂಪರ್, ನೋಡಿ, ಇದೆಲ್ಲ ಫುಲ್ಲು ನಿಮ್ಗೆ ಸಿಂಗಲ್ ಕಲರ್ ಅಲ್ಲಿ ಸಿಗುತ್ತೆ. Nice one.
ಎಲ್ಲ ಅದ್ರಲ್ಲೂ ಕಲರ್ಸ್ ಬರುತ್ತೆ.
ಓಕೆ.
ನೋಡಿ.
ಸೂಪರ್, ನೋಡಿ, ಇದರಲ್ಲಿ ನಿಮ್ಗೆ ಡಬಲ್ ಶೇಡ್ ಬರುತ್ತೆ ಫ್ರೆಂಡ್ಸ್. ಇದೆಲ್ಲವೂ ಕೂಡ ನಿಮ್ಗೆ ಇದರಲ್ಲಿ ಇದು ತುಂಬಾನೇ ಚೆನ್ನಾಗಿದೆ. ಎಲ್ಲಾನು ಕೂಡ ಒಂದು ಲೈಟ್ ವೆಯ್ಟ್ ಕೂಡ ಆಗಿರುತ್ತೆ. ಸೊ ನೋಡಿ, ಎಕ್ಸಲೆಂಟ್ ಆಗಿದೆ ಈ ಕಲರ್ ಕೂಡ. ನಿಮ್ಗೆಲ್ಲಾನು ಕೂಡ ಡಬಲ್ ಶೇಡ್ ಆಗಿರುತ್ತೆ. ಇದರಲ್ಲಿ ಯಾವುದೇ ತಗೊಂಡ್ರು ಕೂಡ ನಿಮ್ಗೆ 1500 ಅಲ್ಲಿ ಇರುವಂತ ರೇಂಜಸ್ ಅಲ್ಲಿ buy one get two offer ಇರುವಂತದ್ದು. ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ, ಕಲರ್ ಆಪ್ಷನ್ಸ್ ನ ನೀವು ಎಷ್ಟು ಚೆನ್ನಾಗಿ ನೋಡ್ಬೋದು. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಇದ್ರಲ್ಲೆಲ್ಲ ಏನೇನು ಫ್ಯಾಬ್ರಿಕ್ ಗಳಿರುತ್ತೆ ಸರ್? ಇದರಲ್ಲಿ ರಾ ಸಿಲ್ಕ್ ಇದೆ, ಹಾಗೆ ಇನ್ನು ಸಾಫ್ಟ್ ಸಿಲ್ಕ್ ಬರುತ್ತೆ.
ಸಾಫ್ಟ್ ಸಿಲ್ಕ್ ಬರುತ್ತೆ. ಸಾಫ್ಟ್ ಸಿಲ್ಕ್ ಬರುತ್ತೆ ನೋಡಿ.
ಓಕೆ, ನೋಡಿ ಎಷ್ಟು ಸಾಫ್ಟ್ ಫೀಲ್, ಸ್ಮೂತ್ ಅಲ್ಲಿ ಇದೆ ನಿಜವಾಗ್ಲೂ.
ಸ್ಮೂತ್, ಸಾಫ್ಟ್ ಬರುತ್ತೆ ಇದು. ಇದು ಕೂಡ ಇದು ಕೂಡ 1500 ಅಲ್ಲೇ ಬರುತ್ತೆ.
ತುಂಬಾನೇ ಚೆನ್ನಾಗಿದೆ. ವಾವ್, ನೋಡಿ,
ನೋಡಿ.
ನೈಸ್ ಒನ್.
ನೋಡಿ.
ತುಂಬಾನೇ ಚೆನ್ನಾಗಿದೆ.
ಇದು ಬ್ಲೌಸ್ ಬರುತ್ತೆ.
ವರ್ಕ್ ಇದೆ.
ಡಿಸೈನರ್ ಬ್ಲೌಸ್ ಬರುತ್ತೆ.
ಓಕೆ.
ನೋಡಿ, ಕಲರ್ಸ್ ಬರುತ್ತೆ.
ನೋಡಿ, ತುಂಬಾನೇ ಚೆನ್ನಾಗಿದೆ. ಎಲ್ಲದ್ರಲ್ಲೂ ಕೂಡ ನಿಮ್ಗೆ ಒಂದು ಸ್ಯಾರಿಲಿ ನಿಮಗೆ ಕಲರ್ಸ್ ಗಳನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ತುಂಬಾನೇ ಸಾಫ್ಟ್ ಇದೆ ನಿಜವಾಗ್ಲೂ. ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ಸ್ ಗಳು. ಬಟ್ ಏನಂದ್ರೆ ಇಲ್ಲಿ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಈ ಕಲೆಕ್ಷನ್ ಗಳ ಬಗ್ಗೆ. ನೋಡಿ, ಇದು ತುಂಬಾನೇ ಚೆನ್ನಾಗಿದೆ. ನೋಡಿ, ಇದು ಕೂಡ ಒಂದು ಸಾಫ್ಟ್ ಸಿಲ್ಕ್ ಅಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆಲ್ಲಾನು ಕೂಡ. ಒಂದು ಗಿಫ್ಟಿಂಗ್ ಪರ್ಪಸ್ ಗೆ ಯೂಸ್ ಮಾಡಬೇಕು. ಮತ್ತೆ ಇವಾಗ ಬರೋರ್ಗೆ ಹೋಗೋರ್ಗೆ ಈಗಿನ ಹಬ್ಬಗಳಿಗೆ ಗಿಫ್ಟಿಂಗ್ ಪರ್ಪಸ್ ಕೊಡ್ಬೇಕು ಅನ್ನೋರ್ಗೆ ನೀವು ಒಂದ್ ತಗೊಂಡ್ರೆ ನಿಮ್ಗೆ ಎರಡು ಫ್ರೀ ಕೊಡ್ತಾ ಇರುವಾಗ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ಗಳನ್ನ. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಕಲೆಕ್ಷನ್ಸ್ ಗಳು ಇಷ್ಟ ಆಯ್ತು ಅಂದ್ರೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ತುಂಬಾ ಈಸಿ ಲೊಕೇಶನ್, ಮೇನ್ ರೋಡ್ ಅಲ್ಲೇ ಇರುವಂತದ್ದು. ನಾನು ಅಡ್ರೆಸ್ ಕೂಡ ನಿಮ್ಗೆ ಇಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು ಫ್ರೆಂಡ್ಸ್.
ನೋಡಿ, ನೆಕ್ಸ್ಟ್ ಒಂದು 2000 ರೇಂಜಲ್ಲಿ ಬರುತ್ತೆ.
ಇಷ್ಟೊತ್ತವರೆಗೂ ನೋಡಿರೋದೆಲ್ಲಾನು ಕೂಡ 1500.
ಹೌದು.
ಈಗ ನೆಕ್ಸ್ಟ್ ತೋರಿಸ್ತಾ ಇರೋದು 2000 ರೇಂಜ್.
2000ಗೆ ಮೂರು ಬರುತ್ತೆ.
ನೋಡಿ, ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಇದು ಏನ್ ಫ್ಯಾಬ್ರಿಕ್ ಸರ್ ಇದೆಲ್ಲ ಫೀಲ್? ನೈಸ್ ಒನ್.
ಇದು ರಾ ಸಿಲ್ಕ್ ಅಲ್ಲಿ ಡಿಸೈನ್ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಹಾ, ವಾವ್, ಪೇಸ್ಟಲ್ ಕಲರ್ಸ್ ತರ ಇದೆ ಇದು, ತುಂಬಾನೇ ಚೆನ್ನಾಗಿದೆ.
ಎಲ್ಲ ತುಂಬಾ ಕಲರ್ಸ್ ಬರುತ್ತೆ.
ಹೌದು,
ಎಲ್ಲ ಕಲರ್ಸ್ ತೋರ್ಸೋಕ್ಕಾಗಲ್ಲ. ಕಲರ್ಸ್ ಬೇಕು ಅಂದ್ರೆ ಫುಲ್ ಕಲೆಕ್ಷನ್ ಬರುತ್ತೆ
ಓಕೆ. ಹಾ ನೋಡಿ, ನೀವು ಇಲ್ಲಿ ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಗಳಿರತ್ತೆ ಇವ್ರ ಹತ್ರ.
ನೋಡಿ. ಅದರಲ್ಲಿ
ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ನಾನು ಕವರ್ ಮಾಡಿರ್ತೀನಿ ಫ್ರೆಂಡ್ಸ್. ನೋಡಿ, ಈ ಡಿಸೈನ್ಸ್ ಅಲ್ಲೇ ನಿಮ್ಗೆ ಬೇರೆ ಬೇರೆ ರೀತಿಯಾದಂತಹ ಕಲರ್ಸ್ ಗಳು ಕೂಡ ಸಿಗುತ್ತೆ. ವಾವ್, ನೋಡಿ ಅದ್ಭುತವಾಗಿದೆ. Nice one, ಎಷ್ಟು ಅದ್ಭುತವಾಗಿದೆ ನೋಡಿ. ಇದೆಲ್ಲಾನು ಕೂಡ ನಿಮ್ಗೆ ಒಂದು ಗ್ರ್ಯಾಂಡ್ ಡಿಸೈನಿಂಗ್ ಇರುವಂತ ಸ್ಯಾರೀಸ್ ಕಲೆಕ್ಷನ್ಸ್ಗಳು. ವಿಡಿಯೋದಲ್ಲಿ ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸಿರ್ತೀನಿ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಯಾಕಂದ್ರೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು. ಇದೆಲ್ಲಾನು ಕೂಡ ನಿಮ್ಗೆ 2000 ರೇಂಜ್ ಅಲ್ಲಿರುವಂತಹ ಕಲೆಕ್ಷನ್ಸ್ಗಳು. ನಿಮ್ಗೆ ಇದಕ್ಕಿಂತ ಮುಂಚಿತವಾಗಿ ನೋಡಿರುವಂತದ್ದೆಲ್ಲಾನು ಕೂಡ ಒಂದು 1500 ರೇಂಜಸ್ ಕಲೆಕ್ಷನ್ಸ್ಗಳು.
ಬರುತ್ತೆ.
ಇದು 1650.
3 ಸಾರಿ ಬರುತ್ತೆ.
ನೈಸ್ ಒನ್, ತುಂಬಾನೇ ಚೆನ್ನಾಗಿದೆ ಸರ್. ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಇದಕ್ಕೂ ಕೂಡ 3 ಬರುತ್ತೆ ಆಫರಲ್ಲಿ. ಒಂದು ತಗೊಂಡ್ರೆ 2 ಫ್ರೀ ಬರುತ್ತೆ.
ಓಕೆ, ವಾವ್, ನೋಡಿ ಇದು ಕೂಡ buy one get one two ಅಲ್ಲ, buy one get two free.
Get 2 1650 ರೇಂಜ್.
ಇದು ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇದು. ಸರ್ ಇದು ಯಾವ ಫ್ಯಾಬ್ರಿಕ್?
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಡಿಸೈನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಅದ್ಭುತವಾಗಿದೆ ಇದು. ಸೂಪರ್. ಅಂದ್ರೆ ಈಗ ಒಂದು ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಇದು. ಗಿಫ್ಟಿಂಗ್ ಕೊಡೋದಕ್ಕೂ ಕೂಡ ಒಂದು ಒಳ್ಳೆ ಕಲರ್ಸ್ ಗಳು ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಪ್ರತಿ ಒಂದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ. 1650.
3 ಬರುತ್ತೆ.
ಓಕೆ, ನೈಸ್ ಒನ್.
ಎಲ್ಲ ಕಲರ್ಸ್ ಬರುತ್ತೆ. ಸ್ಯಾಂಪಲ್ ಒಂದು 4-5 ತೋರಿಸ್ಬೋದು ಅಷ್ಟೇ.
ಓಕೆ, ನೋಡಿ ಎಷ್ಟು ಅದ್ಭುತವಾಗಿದೆ ಇದೆಲ್ಲ ಕಲರ್ಸ್ಗಳು. ಡಿಸೈನ್ಸ್ ಗಳನ್ನ ನೋಡ್ಬೋದು ನೀವು, ತುಂಬಾನೇ ಡಿಸೈನ್ಸ್ ಗಳು ಬರುತ್ತೆ.
ತುಂಬ ಡಿಸೈನ್ ಬರುತ್ತೆ.
ಪೂರ್ತಿ ನೀವು ನೋಡಿದ್ರೆ ಫ್ರೆಂಡ್ಸ್ ಇದರಲ್ಲಿ ಸುಮಾರು ಕಲೆಕ್ಷನ್ಸ್ ಗಳಿರುತ್ತೆ. ನಾನು ನಿಮ್ಗೆ ವಿಡಿಯೋದಲ್ಲಿ ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಸೆಮಿ ಸಿಲ್ಕ್ ಕಲೆಕ್ಷನ್ಸ್ ಗಳು ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಬಟ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ನಿಮ್ಗೆ ಲೈಟ್ ವೇಟ್ ಅಲ್ಲಿ ಬರುತ್ತೆ, ಸಾಫ್ಟ್ ಸಿಲ್ಕ್ ಅಲ್ಲಿ ಬರುತ್ತೆ. ಮತ್ತೆ ಬೆಟರ್ ಆಪ್ಷನ್ಸ್ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ತರ ಒಂದು ಆಫರ್ ನ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಇದು ಟಿಶ್ಯೂ ಬರುತ್ತೆ.
Tissue silk.
ಇದರಲ್ಲಿ ಬೇಕು ಅಂದ್ರೆ ಲಂಗ ಬ್ಲೌಸ್ ಕೂಡ ಹೊಲ್ಸ್ಕೋಬೋದು ಮಕ್ಕಳಿಗೆ.
ಓಕೆ,
1800 ರುಪೀಸ್ಗೆ 3 ಬರುತ್ತೆ.
1800ಕ್ಕೆ ಈ ಒಂದು ಕಲೆಕ್ಷನ್ಸ್ ಅಲ್ಲಿ 3 piece, buy one get two free ಇದ್ರಲ್ಲೂ ಕೂಡ.
3 ಬರುತ್ತೆ. ಟಿಶ್ಯೂ ಬರುತ್ತೆ.
Nice one.
ಅದ್ಭುತವಾಗಿದೆ ನೋಡಿ. ಎಲ್ಲಾನು ಕೂಡ ನಿಮ್ಗೆ ಒಂದು ಪೇಸ್ಟಲ್ ಕಲರ್ಸ್ ಮತ್ತೆ ನಿಮ್ಗೆ ಇದು ಡಾರ್ಕ್ ಕಲರ್ ಅಲ್ಲಿ ನಿಮ್ಗೆ ಒಂದು ಬಾರ್ಡರ್ ಕೂಡ ಬರುತ್ತೆ.
ಮಕ್ಳಿಗೆ ಲಂಗ ಬ್ಲೌಸ್ ಎಲ್ಲ ಹೊಲ್ಸ್ಕೋಬಹುದು.
ಮಕ್ಕಳಿಗೆ ಹೌದು, 2 in 1 options ನೋಡಿ ನಿಮ್ಗೆ ಇಲ್ಲಿ.
1800ಗೆ ಮೂರು ಬರುತ್ತೆ.
ಸಖತ್ತಾಗಿದೆ ನೋಡಿ. ಇದೆಲ್ಲಾನು ಕೂಡ ಎಷ್ಟು ಅದ್ಭುತವಾಗಿದೆ. ಗ್ರಾಂಡ್ ಆಗು ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಇದೆಲ್ಲಾನು ಕೂಡ ಒಂದು ಪೇಸ್ಟಲ್ ಕಲರ್ಸ್ ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ.
ನೋಡಿ, ಅದೇ ಇದ್ರಲ್ಲಿ ಪ್ಲೈನ್ ಕೂಡ ಬರುತ್ತೆ ಅದೇ ರೇಂಜ್ ಅಲ್ಲಿ.
ಅದೇ ರೇಂಜ್ ಅಲ್ಲಿ.
1800ಗೆ 3 ಸಾರಿ ಯಾವ್ದಾದ್ರು ಆಪ್ಷನ್ ಮಾಡ್ಕೋಬಹುದು.
ನೋಡಿ, ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಪ್ಲೈನ್ ಆದ್ರೂ ಕೂಡ ಎಕ್ಸಲೆಂಟ್ ಆಗಿದೆ.
ಸೇಮ್ ರೇಂಜ್ ಅಲ್ಲಿ ಬರುತ್ತೆ, 1800ಗೆ 3 ಬರುತ್ತೆ ನೋಡಿ.
ಓಕೆ, ಸೊ ಈ ಕಲೆಕ್ಷನ್ಸ್ ಗಳಲ್ಲಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಯಾಕಂದ್ರೆ ನಿಮ್ಗೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ನಿಮ್ಗೆ. ಇಷ್ಟೊತ್ತವರೆಗೂ ಪ್ಲೈನ್ ಅಲ್ಲಿ ಈಗ ನಾನು ಬಾರ್ಡರ್ ತೋರಿಸಿದ್ವಿ, ಈಗೆಲ್ಲ ಪ್ಲೈನ್ ತೋರಿಸಿದೀನಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಇದಂತೂ ತುಂಬಾನೇ ಚೆನ್ನಾಗಿದೆ ಇದು. ವಾವ್,
ಎಲ್ಲಾದ್ರಲ್ಲೂ ಕಲರ್ಸ್ ಬರುತ್ತೆ.
ಸಖತ್ತಾಗಿದೆ. ಒಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದೀರಾ ಸರ್. Nice one.
Next ಒಂದು 2500 ರೇಂಜ್ ಬರುತ್ತೆ.
2500.
ಕ್ರೇಪ್ ಜಾರ್ಜೆಟ್, ಜಾರ್ಜೆಟ್ ಅಲ್ಲಿ ಬರುತ್ತೆ.
ಜಾರ್ಜೆಟ್ ಅಲ್ಲಿ. ಓಕೆ, ಸಾಫ್ಟ್ ಇದೆ ಇದು, ತುಂಬಾನೇ ನಿಮ್ಗೆ ಲೈಟ್ ವೇಟ್ ಅಲ್ಲಿ ಕೂಡ ಇದೆ ಇದು.
ಇದು ಬ್ಲೌಸ್ ಬರುತ್ತೆ ಡಿಸೈನರ್.
ಓಕೆ, ಸ್ವಲ್ಪ ಗ್ರ್ಯಾಂಡ್ ಆಗಿ ಇದೆ.
ಇದ್ರಲ್ಲಿ ತುಂಬಾ ಕಲರ್ಸ್ ಬರುತ್ತೆ
ಓಕೆ, ಹಾ, ಈಗ ಜಾರ್ಜೆಟ್ ಒಂದು ಟ್ರೆಂಡಿಂಗ್ ಆಗಿದೆ, ಲೈಟ್ ವೇಟ್ ಅಲ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ, ಮತ್ತೆ ಕಂಫರ್ಟಬಲ್ ಫೀಲ್ ಆಗುತ್ತೆ ಈ ಒಂದು ವೆದರ್ಗೆ. ಸೊ ಮುಂದೆ ಬರ್ತಾ ಇರುವಂತ ಫೆಸ್ಟಿವಲ್ ಕಲೆಕ್ಷನ್ಸ್ ಗಳಿಗೆ ಬೆಸ್ಟ್ ಆಫರ್ಗಳನ್ನ ಕೊಡ್ತಾ ಇದ್ದಾರೆ.
ನೋಡಿ. ಕಲರ್ಸ್ ಬಂದು ಡಿಸೈನ್ ಚೇಂಜ್ ಆಗ್ತಾನೆ ಇರುತ್ತೆ. ಎಷ್ಟು ಸಾರಿ ಬೇಕು ಅಂದ್ರೆ ಮಾಡಿಸ್ಕೊಡ್ಬೋದು
ನೋಡಿ ಎಷ್ಟು ಅದ್ಭುತವಾಗಿದೆ.
ನೋಡಿ.
ಎಲ್ಲ ಲೈಟ್ ವೇಟ್ ಕಾನ್ಸೆಪ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇದೆಲ್ಲನೂ ಕೂಡ ತುಂಬಾನೇ ಚೆನ್ನಾಗಿದೆ.
ಸ್ಮಾಲ್ ಬಾರ್ಡ್ರು
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ.
ಇದೆಲ್ಲ 1500ಗೆ, 2500ಗೆ 3 ಬರುತ್ತೆ ಇದು
2500ಕ್ಕೆ 3, buy 1 get 2 offer ಇದು. ನೈಸ್ ಒನ್ ನೋಡಿ, ಬಿಸ್ಕೆಟ್ ಕಲರ್ ಇದೆ, ತುಂಬಾನೇ ಚೆನ್ನಾಗಿದೆ.
ನೋಡಿ. ಬ್ಲೌಸ್ ಗ್ರ್ಯಾಂಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಎಲ್ಲ ಕಲರ್ಸ್ ಬರುತ್ತೆ, ಎಲ್ಲದರಲ್ಲೂ ಕಲರ್ಸ್ ಬರುತ್ತೆ
ಓಕೆ ನೋಡಿ, ಇದು ಕೂಡ ಚೆನ್ನಾಗಿದೆ. ಇದು ಗ್ರೇ ಕಲರ್ ಅಲ್ಲಿ ನೈಸ್ ಒನ್ ನೋಡಿ. ಬಾರ್ಡ್ರು ನಿಮ್ಗೆ ಎಷ್ಟು ಅದ್ಭುತವಾಗಿದೆ.
1800 ಅಲ್ಲಿ ಬರುತ್ತೆ.
ಇದು 2800.
500 ಇದು.
ಇದು 2500. ಈಗ ನೆಕ್ಸ್ಟ್ ನೀವು ತೋರಿಸ್ತಾ ಇರೋದು 2800.
2800ಗೆ ಮೂರು ಬರುತ್ತೆ.
ಚೆನ್ನಾಗಿದೆ ಸರ್ ಇದು.
ನೋಡಿ, ಕ್ರೇಪ್ ಸಿಲ್ಕ್ ಬರುತ್ತೆ.
ಕ್ರೇಪ್ ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ ಇದು 2800ಕ್ಕೆ. ಸೊ ಈ ಒಂದು ಕಲೆಕ್ಷನ್ಸ್ ಅಲ್ಲಿ ಇದ್ರಲ್ಲೂ ಕೂಡ ನಿಮಗೆ ಮೂರ್ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಈ ಒಂದು ಆಫರ್ನ ಕೂಡ. ವಾವ್, ಸೂಪರ್ಬ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ.
2800ಗೆ ಮೂರು ಬರುತ್ತೆ.
2800 ರೂಪಾಯಿಗೆ ಮೂರ್ ಬರುತ್ತೆ ನೋಡಿ ನಿಮ್ಗಿದು.
ಮೂರು ಬರುತ್ತೆ.
ಹಬ್ಬ ಹಬ್ಬ ಅದ್ಭುತವಾಗಿದೆ.
ನೋಡಿ, ಬ್ಲೌಸ್ ಕೂಡ
ಹಬ್ಬಕ್ಕೆ ಒಂದು ಒಳ್ಳೆ ಕಲೆಕ್ಷನ್ಸ್, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ನ. ಫಸ್ಟ್ ವಿಡಿಯೋ ನೋಡಿದ ತಕ್ಷಣ ಇಮ್ಮಿಡಿಯೇಟ್ ಬಂದು ನೀವು ಇದನ್ನ ತಗೊಂಡ್ಬಿಡಿ, ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಗಳು ಮಾತ್ರ ತುಂಬಾನೇ ಸಿಗುತ್ತೆ ಫ್ರೆಂಡ್ಸ್ ಇದ್ರಲ್ಲಿ.
ನೋಡಿ ಕಲರ್ಸ್.
ನೋಡಿ, ನೈಸ್ ಒನ್. ನೋಡಿ, ಇದರಲ್ಲಿ ಕಲರ್ಸ್ಗಳು ಎಷ್ಟು ಅದ್ಭುತವಾಗಿರೋ ಕಲರ್ಸ್ಗಳು ನಿಮ್ಗೆ ಸಿಗುತ್ತೆ. 2800ಕ್ಕೆ ಒಳ್ಳೆ ಕಲೆಕ್ಷನ್ಸ್ಗಳು, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಮೂರು ಬರುತ್ತೆ.
ಸಾಫ್ಟ್ ಆಗಿದೆ ಕ್ಲಾತ್, ತುಂಬಾನೇ ಚೆನ್ನಾಗಿದೆ. ಸೆಮಿ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು ಇದೆಲ್ಲಾನು ಕೂಡ.
ನೋಡಿ,
ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಕಲರ್ಸ್ ಗಳೆಲ್ಲಾನು ಕೂಡ.
ತುಂಬಾ ಕಲರ್ಸ್ ಬರುತ್ತೆ.
ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್. ಬಟ್ ಏನಂದ್ರೆ ನೀವು ಇಲ್ಲಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಲೇಬೇಕು, ಯಾಕಂದ್ರೆ ಈ ಒಂದು ಸ್ಯಾರಿನ ನೀವು ಫೀಲ್ ಮಾಡಿ ತಗೊಂಡ್ರೆ ಸೊ ನಿಮ್ಗೂ ಕೂಡ ಈ ಕಲೆಕ್ಷನ್ ಬಗ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ. ಹಾಗಾಗಿ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ನೋಡ್ಬೋದು. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ನ.
ನೋಡಿ, ಅದೇ ರೇಂಜಲ್ಲಿ ನೋಡಿ, ಸೇಮ್ ರೇಂಜಲ್ಲೇ ಬರುತ್ತೆ.
ಇದು ತುಂಬಾ ಚೆನ್ನಾಗಿದೆ ಸರ್ ಇದು.
2800ಗೆ ಮೂರು ಬರುತ್ತೆ.
ಇದು ಕೂಡ ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ. ಎಲ್ಲರೂ ಕೂಡ ಒಂದು ಗ್ರೀನ್ ಕಲರ್ ಅಲ್ಲಿ ಹುಡುಕ್ತಾರೆ. ಗ್ರೀನ್ ಅಂಡ್ ಹಾಗೆ ಪಿಂಕ್ ಕಲರ್ ಅಲ್ಲಿ ನಿಮ್ಗೆ ಡಾರ್ಕ್ ಅಲ್ಲಿ ಒಳ್ಳೆ ಕಾಂಬಿನೇಷನ್ ಕೂಡ ಇದು.
ನೋಡಿ,
ನೈಸ್ ಒನ್ ನೋಡಿ, ಓ
ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸ್ ಬರುತ್ತೆ. ನೋಡಿ,
ತುಂಬಾ ಚೆನ್ನಾಗಿದೆ ನೋಡಿ. ಯಾರು ಕೂಡ ಈ ಒಂದು ಆಫರ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. Nice one. ಎಲ್ಲೂ ಕೂಡ ಈ ಒಂದು ಆಫರ್ನ ನಾನು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಂಥ ಒಳ್ಳೆ ಆಫರ್ನ.
ನೋಡಿ, red colour combination.
Nice one ನೋಡಿ.
ನೋಡಿ, ಬ್ಲ್ಯಾಕ್ ಬರುತ್ತೆ, ಬ್ಲ್ಯಾಕ್ ವಿತ್ ಗ್ರೀನ್.
ಇದರಲ್ಲೇ ಬ್ಲಾಕ್ ಕಲರ್ ಅಲ್ಲಿ ನೋಡಿ, ಇದು ಬ್ಲಾಕ್ ಕಲರ್ ಶೇಡ್.
ಹಾಂ ನೋಡಿ,
ಸೊ ತುಂಬಾ ಇದು ಯಾಕಂದ್ರೆ ಈ ರೀತಿನೂ ಬ್ಲಾಕ್ ಕಲರ್ ಶೇಡ್ ಅಲ್ಲಿ ಕೇಳೋರಿಗೆ ಒಂದು ಬೆಸ್ಟ್ ಕಲೆಕ್ಷನ್ಸ್ ನೋಡಿ, ತುಂಬಾನೇ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು. ಎಲ್ಲ ಡಿಸೈನ್ ಬ್ಲ್ಯಾಕ್ ಬರುತ್ತೆ.
ಇಷ್ಟೆಲ್ಲ ಬರುತ್ತೆ ಕಲರ್ಸು.
ಓಕೆ.
ಇನ್ನು ಕಲೆಕ್ಷನ್ ಬರ್ತಾನೆ ಇರುತ್ತೆ. ವೀಕ್ಲಿ 2 ಡೇಸ್ ಕಲೆಕ್ಷನ್, ಹೊಸ ಹೊಸ ಕಲೆಕ್ಷನ್ ಬರ್ತಾನೆ ಇರುತ್ತೆ.
ಓಕೆ.
ನೀವು ಬಂದು ನೋಡ್ಕೊಂತಾನೆ ಇರ್ಬೋದು, ಯಾವಾಗ ಬೇಕು ಅಂತ ಬಂದು ನೋಡ್ಬೋದು.
ಸೊ ಇವಾಗ ಇಷ್ಟೊತ್ತವರೆಗೂ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲಾನು ಕೂಡ ನಿಮಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಆಗಿರುತ್ತೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಸೊ ವಿಡಿಯೋ ತುಂಬಾ ಲ್ಯಾಗ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಓನ್ಲಿ ಫಾರ್ ಇಷ್ಟು ಕಲೆಕ್ಷನ್ಸ್ ಗಳನ್ನ ತೋರಿಸಿದ್ವಿ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ನೋಡಬಹುದು. ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕಾಗುತ್ತೆ. ಸರ್, ಇನ್ನೊಂದ್ಸರಿ ಅಡ್ರೆಸ್ ಹೇಳ್ಬಿಡಿ ಸರ್.
ಇದು margosa road ಬರುತ್ತೆ, malleshwaram.
Malleshwaram 9th cross ಅಲ್ವಾ?
9th cross, margosa road, Bengaluru ಬರುತ್ತೆ.
Bengaluru. ಸೊ ನಾನು ನಿಮ್ಗೆ ಅದನ್ನು ಕೂಡ ನಾನು ನಿಮ್ಗೆ ಇಲ್ಲಿ ಲ್ಯಾಂಡ್ ಮಾರ್ಕ್ ಕೂಡ ತೋರಿಸಿರ್ತೀನಿ.
Opposite Krishna Shetty jewellers.
So ಅದು ಕೂಡ ನಾನು ನಿಮ್ಗೆ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿರ್ತೀನಿ. Thank you so much friends.
Okay madam.